ಇದೊಂದು ಬಹಳ ಗಂಭೀರವಾದ ಪ್ರಕರಣ. ಯಾಕಂದರೆ ಕಾರ್ಯನಿರ್ವಹಣಾಧಿಕಾರಿಯವರು ವಿಶ್ವಾಸದಿಂದ ಸಂಬಂಧಪಟ್ಟ ಇಂಜಿನಿಯರಿಗೆ ನೀಡಿದಂತಹ ಗುಪ್ತ ಪಾಸ್ವರ್ಡನ್ನು ದುರುಪಯೋಗಪಡಿಸಿಕೊಂಡು ಟೆಂಡರ್ ಪ್ರಕ್ರಿಯೆಯಲ್ಲಿ ಅವ್ಯವಹಾರ ಎಸಗಿರುವುದು ಸಾಬೀತಾಗಿದೆ. ಎರಡು ರೀತಿಯ ಅಪರಾಧ ಇಲ್ಲಿ ನಡೆದಿದೆ. ಒಂದು ವಿಶ್ವಾಸದ್ರೋಹ, ಮತ್ತೊಂದು ಕರ್ತವ್ಯ ಲೋಪ. ಕಾರ್ಯನಿರ್ವಹಣಾ ಅಧಿಕಾರಿಯವರು ಇಲ್ಲದ ಸಂದರ್ಭದಲ್ಲಿ ಅವರಲ್ಲಿ ಇರಬೇಕಾದಂಥ ಗುಪ್ತವಾದ ಪಾಸ್ವರ್ಡನ್ನು ಬಳಸಿ ಟೆಂಡರ್ ತೆರೆದಿರುವುದು ಬಹಳಷ್ಟು ದೊಡ್ಡ ಅಪರಾಧ. ಈ ಬಗ್ಗೆ ಬಹುಶಃ ಕಾರ್ಯನಿರ್ವಹಣಾಧಿಕಾರಿಗಳು ಸೂಕ್ತವಾದ ಕ್ರಮವನ್ನೇ ಕೈಗೊಂಡಿದ್ದಾರೆ. ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ನಿರ್ವಹಿಸುತ್ತಿರುವಂತಹ ಸದ್ರಿ ಇಂಜಿನಿಯರನ್ನು ಕೆಲಸದಿಂದ ತೆರವುಗೊಳಿಸಬೇಕು ಅಂತೇಳಿ ಅಪರಾಧ ಸಾಬೀತಾದ ಹಿನ್ನೆಲೆಯಲ್ಲಿ ಕೆಲಸದಿಂದ ತೆರವುಗೊಳಿಸಬೇಕು ಅಂತ ಸಂಬಂಧಪಟ್ಟ ಗುತ್ತಿಗೆದಾರ ಸಂಸ್ಥೆಗೆ ಬರ್ಕೊಂಡಿದ್ದಾರೆ. ಸಂಸ್ಥೆಯವರು ಬಹುಶಃ ಅವರನ್ನು ಕೆಲಸದಿಂದ ವಜಾಗೊಳಿಸಿದ್ದಾರೆ ಅಂತ ಹೇಳುವಂಥ ವಿಚಾರ ನಮಗೆ ಗಮನಕ್ಕೆ ಬಂದಿದೆ. ಕಾರ್ಯನಿರ್ವಹಣಾಧಿಕಾರಿಯವರು ಸರಿಯಾದ ಕ್ರಮವನ್ನೇ ಕೈಗೊಂಡಿದ್ದಾರೆ. ಯಾಕಂದರೆ ಇಂಥ ಗಂಭೀರವಾದ ಪ್ರಕರಣಗಳಲ್ಲಿ ಅಪರಾಧ ಸಾಬೀತಾದಾಗ ಯಾವುದೇ ನೌಕರನನ್ನು, ಆತ ಖಾಯಂ ನೌಕರಾಗಿದ್ದರೆ ಅವನನ್ನು ಅಮಾನತಿನಲ್ಲಿಡ್ಬೋದು. ಹೊರಗುತ್ತಿಗೆ ಆಧಾರದಲ್ಲಿರುವ ನೌಕರರನ್ನು ತಕ್ಷಣವೇ ವಜಾ ಮಾಡುವಂಥ ಅಧಿಕಾರ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಮತ್ತು ಸಂಸ್ಥೆಗೆ ಕಾನೂನಿನಲ್ಲಿ ಅವಕಾಶ ಇದೆ. ಬಹುಶಃ ನಮ್ಮ ಈಗಾಗಲೇ ಕಳೆದ 2 ತಿಂಗಳಿಂದ ಕಾರ್ಯನಿರ್ವಹಣಾಧಿಕಾರಿಯಾಗಿ ತಾನು ಅಧಿಕಾರ ವಹಿಸಿಕೊಂಡ ನಂತರ ಇಂಥ ಒಂದು ಸಿಬ್ಬಂದಿಗಳ ಕೆಲವೊಂದು ಕರ್ತವ್ಯ ಲೋಪ ಇರ್ಬೋದು ಅಥವಾ ಕರ್ತವ್ಯದ ಅವಧಿಯಲ್ಲಿ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿರುವುದು, ಮದ್ಯಪಾನ ಮಾಡಿಕೊಂಡು ಕರ್ತವ್ಯಕ್ಕೆ ಬರುವುದು, ಇಂಥದ್ದೆಲ್ಲ ಪ್ರಕರಣಗಳನ್ನು ಬಹಳಷ್ಟು ಸೂಕ್ತವಾದ ಕ್ರಮ, ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಎಲ್ಲರ ಒಂದು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಇಂತಹ ಒಂದು ಅಧಿಕಾರಿಗೆ ನಾವು ಯಾವಾಗಲೂ ಈ ಕ್ಷೇತ್ರದಲ್ಲಿ ಬೆಂಬಲ ನೀಡುತ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಪ್ರಕರಣದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಕಚೇರಿಯಲ್ಲಿ ನಡೆದಂತಹ ಈ ಒಂದು ಪ್ರಕರಣದಲ್ಲಿ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಅರವಿಂದ ಅಯ್ಯಪ್ಪ ಸುತಗುಂಡಿಯವರು ತಕ್ಷಣವೇ ಕಟ್ಟುನಿಟ್ಟಿನ ಸೂಕ್ತ ಕ್ರಮ ಕೈಗೊಂಡಿದ್ದಾರೆ. ಇದನ್ನು ನಾವು ಯಾವತ್ತೂ ಬೆಂಬಲಿಸ್ತೇವೆ ಹಾಗೂ ಅವರು ಅಭಿನಂದನಾರ್ಹರು. ಅದೇ ರೀತಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಅನೇಕ ಸಿಬ್ಬಂದಿಗಳಿದ್ದಾರೆ. ನಿಯಮ ಪ್ರಕಾರ ಕೆಲವೊಂದು ಆರ್ಥಿಕ ವ್ಯವಹಾರಗಳು ಜಾಸ್ತಿ ಇದ್ದಂಥ ವಿಭಾಗಗಳಲ್ಲಿ ಅಥವಾ ಕೆಲವು ಅಗತ್ಯವಿರುವಂಥ ಅಥವಾ ಕೆಲವು ಪ್ರಮುಖ ಆಡಳಿತ ವಿಭಾಗಗಳಲ್ಲಿ ದೇವಸ್ಥಾನದ ಕಾಯಂ ನೌಕರನ್ನೇ ನೇಮಿಸಬೇಕು. ಹಲವಾರು ಮಂದಿ ಇಲ್ಲಿ ಅನಿವಾರ್ಯವಾಗಿಯೋ ಅಥವಾ ಯಾವುದೋ ಒತ್ತಡಕ್ಕೆ ಒಳಗಾಗಿಯೋ ಗೊತ್ತಿಲ್ಲ, ಅಂತೂ ಹಲವಾರು ಮಂದಿ ಹೊರಗುತ್ತಿಗೆ ಆಧಾರದ ನೌಕರರು ಕೆಲವೊಂದು ಪ್ರಮುಖ ಸ್ಥಾನಗಳಲ್ಲಿ ಅಥವಾ ಆರ್ಥಿಕ ವ್ಯವಹಾರಗಳನ್ನು ನಡೆಸುವಂಥ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು ತಪ್ಪು. ಯಾಕಂದರೆ ಮುಂದೊಂದು ದಿನ ಏನಾದರೂ ಆರ್ಥಿಕ ಅವ್ಯವಹಾರಗಳು ನಡೆದಲ್ಲಿ ಆತ ಕಾಯಂ ನೌಕರರಾಗಿದ್ದರೆ ಅವನಿಂದ ಅದನ್ನು ಮರು ವಸೂಲಿ ಮಾಡುವಂಥ ವ್ಯವಸ್ಥೆಗಳು ಕಾನೂನಲ್ಲಿದೆ. ಅದೇ ಹೊರಗುತ್ತಿಗೆ ಆಧಾರದ ನೌಕರನೊಬ್ಬ ಏನಾದರೂ ಆರ್ಥಿಕ ಅವ್ಯವಹಾರಗಳನ್ನು ಮಾಡಿದರೆ ದೇವಸ್ಥಾನ ಅದನ್ನು ಮರು ವಸೂಲಿ ಮಾಡುವಂಥ ಯಾವುದೇ ಅವಕಾಶ ಇರುವುದಿಲ್ಲ. ಆದ ಕಾರಣ ಇಂಥ ಒಂದು ಲೋಪದೋಷಗಳನ್ನು ಕೂಡ ತಕ್ಷಣ ಸರಿಪಡಿಸಬೇಕು ಅಂತ ಸಾರ್ವಜನಿಕರ ಭಕ್ತಾದಿಗಳ ಪರವಾಗಿ ನಾನು ಅಧಿಕಾರಿಗಳಲ್ಲಿ, ಸಂಬಂಧಪಟ್ಟ ಎಲ್ಲ ಆಡಳಿತ ವರ್ಗದವರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ.